ಅರೆ ವಾವ್, ಎಲ್ಲ ಮಹಿಳೆಯರು ತಿಳಿಯಲೇಬೇಕಾದ ಗುಟ್ಟಿದು. ವ್ಯಾಸ್ಲಿನ್ ಜೊತೆಗೆ ಇದೊಂದು ಪುಡಿಯನ್ನು ಹಾಕಿದರೆ ಅರವತ್ತು ವರ್ಷದವರಾದರೂ ಕೂಡ ಮೂವತ್ತು ವರ್ಷದವ್ರ ಥರ ಯಂಗ್ ಆಗಿ ಕಾಣಿಸ್ತಾರೆ ಪಕ್ಕ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ವ್ಯಾಸ್ಲಿನ್ ಜೊತೆಗೆ ಯಾವ ಪುಡಿಯನ್ನು ಹಾಕಿದರೆ ಯಾವ ಥರ ವರ್ಕ್ ಆಗುತ್ತೆ ಅಂತೇಳಿ ಪಟ ಪಟ ಟಿಪ್ಪನ್ನು ನೋಡೋಣ ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಸ್ಪೂನ್ ಆಗೋಷ್ಟು ವ್ಯಾಸ್ಲಿನನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಸ್ಪೂನ್ ಆಗೋಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ಬೇಕಾಗತ್ತೆ. ಕೊಬ್ಬರಿ ಎಣ್ಣೆ ಹಾಕಿದ ನಂತರ ಒಂದು ಸ್ಪೂನ್ ಆಗೋಷ್ಟು ಹಸಿ ಹಾಲು, ಕಾಯಿಸಿರಬಾರ್ದು, ಹಸಿ ಹಾಲನ್ನು ಹಾಕ್ಕೋಬೇಕಾಗತ್ತೆ. ನಂತರ ಇದಕ್ಕೆ ಫಿಟ್ಕರಿ ಅಂತ ಕರೀತಾರೆ, ಈ ಗಂದಿಗೆ ಅಂಗಡಿಗಳಲ್ಲೆಲ್ಲ ಸಿಗತ್ತೆ. ಇದನ್ನು ಆಲಮ್ ಅಂತ ಕೂಡ ಕರೀತಾರೆ. ಇದನ್ನು ತಗೊಂಡು ಕುಟ್ಟಿ ಒಂದು ಸ್ಪೂನ್ ಆಗೋಷ್ಟು ಆಲಮ್ ಪೌಡರನ್ನು ಹಾಕೋಬೇಕಾಗತ್ತೆ. ನುಣ್ಣಗೆ ಕುಟ್ಟಿ ಪುಡಿ ಮಾಡಿ ಈ ಪುಡಿಯನ್ನು ಹಾಕೋಬೇಕಾಗತ್ತೆ. ನಂತರ ಇದ್ರ ಜೊತೆಗೆ ಅರ್ಧ ಸ್ಪೂನ್ ಆಗೋಷ್ಟು ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ಅಲೋವೆರಾ ಜೆಲ್ಲನ್ನು ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದೊಳ್ಳೆ ಕ್ರೀಮಿ ಕ್ರೀಮಿಯಾದ ಕನ್ಸಿಸ್ಟೆನ್ಸಿ, ಒಂದೊಳ್ಳೆ ಕ್ರೀಮ್ ಥರ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ಇದನ್ನು ನೋಡಿ ರೆಡಿ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ಪಕ್ಕಕ್ಕೆ ಇಡೋಣ. ನೆಕ್ಸ್ಟ್ ಇವಾಗ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಅದಕ್ಕೆ ಶಾಂಪೂನ ಹಾಕೊಳ್ತಾ ಇದ್ದೀನಿ. ನೀವು ರೆಗ್ಯುಲರಾಗಿ ಯಾವ ಶಾಂಪೂನ ಯೂಸ್ ಮಾಡ್ತೀರಾ ಅದೇ ಶಾಂಪೂನೇ ತೊಗೋಬಹುದು. ಅದ್ರ ಜೊತೆಗೆ ಒಂದು ಸ್ಪೂನ್ ಆಗೋಷ್ಟು ಬೇಕಿಂಗ್ ಪೌಡರನ್ನು ಹಾಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಬೇಕಿಂಗ್ ಪೌಡರ್ ಇಲ್ಲ ಅಂದರೆ ನೀವು ಇನ್ನೋ ಪುಡಿಯನ್ನು ಬೇಕಾದರೂ ಕೂಡ ಹಾಕ್ಕೊಳ್ಬೋದು. ಇದ್ರ ಜೊತೆಗೆ ಒಂದು ಸ್ಪೂನ್ ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಶುಗರ್ ಸಕ್ಕರೆನ ಹಾಕಿದ ನಂತರ ಈಗ ಅರ್ಧ ಹೋಳು ನಿಂಬೆಹಣ್ಣನ್ನು ತಗೊಂಡು ಅದರ ರಸವನ್ನು ಚೆನ್ನಾಗಿ ಹಿಂಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬಳಸಿರೋಂಥದ್ದು ಶಾಂಪೂ, ಬೇಕಿಂಗ್ ಸೋಡಾ, ಸಕ್ಕರೆ ಮತ್ತು ನಿಂಬೆಹಣ್ಣಿನ ರಸ. ಇಷ್ಟನ್ನು ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಯಾವ ಥರ ನೊರೆ ನೊರೆ ಥರ ಬರ್ತಾ ಇದೆ ಇದು ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ಇದನ್ನು ಮಿಕ್ಸ್ ಮಾಡ್ತಾ ಇದ್ರೆ ನೋಡಿ ಈ ಥರ ನೊರೆ ನೊರೆಯಾಗಿ ಒಂದೊಳ್ಳೆ ಕ್ರೀಮ್ ಅನ್ನೋದು ಸಿದ್ಧ ಆಗಿದೆ. ಯಾವ ಥರ ಇದು ರಿಯಾಕ್ಟ್ ಆಗ್ತಿದೆ ಅಂತ ಹೇಳಿ ನೋಡ್ತಾ ಇದ್ದೀರಾ ಅಲ್ವಾ? ಹಾಗಿದ್ರೆ ಬನ್ನಿ ನೆಕ್ಸ್ಟ್ ಏನು ಮಾಡಬೇಕು ಅಂತೇಳಿ ಪಟ ಪಟ ಶೇರ್ ಮಾಡ್ತೀನಿ. ಕೈಗಳೆಲ್ಲ ಕಳೆಗುಂದಿದೆ, ಏನೇ ಮಾಡಿದ್ರು ಗ್ಲೋ ಇಲ್ಲ, ಮತ್ತು ಪಾರ್ಲರ್ಗೆಲ್ಲ ಹೋಗೋಕೆ ನಮ್ಮ ಹತ್ರ ಹಣ ಇಲ್ಲ, ಹೆಚ್ಚಿನ ಹಣ ಕೂಡ ಬೇಕಾಗಿಲ್ಲ, ಮತ್ತು ಹೆಚ್ಚಿನ ಸಮಯ ಕೂಡ ಬೇಕಾಗಿಲ್ಲ. ಸೊ ನಾವು ತುಂಬ ಗ್ಲೋಯಿಂಗಾಗಿ ಕಾಣಬೇಕು. ಸೊ ಕಪ್ಪಿದೀವೋ ಬಿಳುಪಿದೀವೋ ಅದು ಸೆಕೆಂಡ್ರಿ. ನಾನು ಕೂಡ ಕಪ್ಪಾಗೇ ಇದ್ದೀನಿ. ಆದರೆ ಇದನ್ನು ಬಳಸಿದ ನಂತರ ರಿಸಲ್ಟ್ ಕೂಡ ಶೇರ್ ಮಾಡ್ತೀನಿ. ನಂತರ ನೀವು ನೋಡ್ಬೋದು. ಮೆನಿಕ್ಯೂರ್ ಪೆಡಿಕ್ಯೂರ್ ಎಲ್ಲ ಮಾಡಿಸ್ಬೇಕು ಅಂದರೆ ಪಾರ್ಲರಲ್ಲಿ ತುಂಬ ಹಣನ ನಾವು ಕೊಡಬೇಕಾಗುತ್ತೆ. ಎಲ್ಲರಿಗೂ ಅನುಕೂಲ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವರಿಗೆ ತುಂಬ ಆಸೆ ಇರುತ್ತೆ ಚೆನ್ನಾಗಿ ಕಾಣಿಸ್ಬೇಕು ನಮ್ಮ ಕೈ ಕಾಲು ಎಲ್ಲ ಅಂಥೇಳಿ. ಅಂಥವ್ರು ಖಂಡಿತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಯಾವ ಪಾರ್ಲರ್ಗೂ ಕಮ್ಮಿ ಇಲ್ಲ ಅನ್ನೋ ಥರ ಇದು ಸಖತ್ ರಿಸಲ್ಟ್ನ ಕೊಡುತ್ತೆ. ಅಂದರೆ ಯಾವ ಪಾರ್ಲರ್ಗೆ ಹೋಗಿ ನೀವು ಮೆನಿಕ್ಯೂರ್ ಪೆಡಿಕ್ಯೂರ್ ಮಾಡಿಸ್ಕೊಂಡ್ರೂ ಕೂಡ ಈ ಲೆವೆಲ್ಲಿಗೆ ರಿಸಲ್ಟ್ ಬರಲ್ಲ, ಅಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಇವಾಗ ಸಿದ್ಧ ಮಾಡ್ಕೊಂಡಿರೋಂಥ ಈ ಒಂದು ಮಿಶ್ರಣವನ್ನು ಚರ್ಮದ ಮೇಲೆ ಹಾಕಿ, ಅಂದರೆ ಕೈಗಳ ಮೇಲೆ ಹಾಕಿ ಚೆನ್ನಾಗಿ, ಈಗ ನಿಂಬೆಹಣ್ಣಿನ ರಸ ಹಿಂಡ್ಕೊಂಡಿದ್ವಲ್ಲ ಅದೇ ಒಂದು ಹೋಳನ್ನು ತಗೊಂಡು ಸ್ಕ್ರಬ್ ಮಾಡ್ಕೋಬೇಕಾಗತ್ತೆ. ಲೈಟಾಗಿ ಮಸಾಜ್ ಮಾಡ್ಕೋಬೇಕಾಗತ್ತೆ ಕೈಗೆ ಮತ್ತು ಕಾಲಿಗೆ ಎಲ್ಲ ಇದನ್ನು ಹಾಕಿ ಕ್ಲೀನಾಗಿ ಈ ಥರ ಈ ಒಂದು ಮಿಶ್ರಣವನ್ನು ಹಾಕಿದ ನಂತರ ನಿಂಬೆಹಣ್ಣಿನ ಹೋಳಿನಿಂದ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಕ್ಲೀನಾಗಿ ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತೀರಾ ಅಷ್ಟು ಚೆನ್ನಾಗಿದು ರಿಸಲ್ಟ್ ಅನ್ನೋದು ಬರುತ್ತೆ. ಎರಡೂ ಕೈಗಳಿಗೂ ಮತ್ತು ಕಾಲಿನ ಪಾದದ ಬಳಿ ಈ ಒಂದು ಮಿಶ್ರಣವನ್ನು ಹಾಕಿ, ಅಂದರೆ ಈ ಒಂದು ಲಿಕ್ವಿಡ್ ನಾವು ಕ್ರೀಮನ್ನು ಸಿದ್ಧ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಟ್ಟು ಸ್ಕ್ರಬ್ಬರ್ ರೀತಿ ನಾವು ನಿಂಬೆಹಣ್ಣನ್ನು ಬಳಸ್ಕೊಂಡು ಸಿಪ್ಪೆಯನ್ನು ಬಳಸ್ಕೊಂಡು ಸ್ಕ್ರಬ್ ಮಾಡ್ಕೋಬೇಕು. ಹತ್ತು ನಿಮಿಷಗಳ ಕಾಲ ಹಾಗೆ ಬಿಟ್ಟು ನಂತರ ಒಂದು ಸಾಫ್ಟಾಗಿರೋಂಥ ಸ್ಕ್ರಬ್ಬರನ್ನು ತಗೊಳ್ಳಿ. ಮೃದುವಾಗಿರಬೇಕು, ತುಂಬ ಉಜ್ಜಬಾರ್ದು, ಜಸ್ಟ್ ಮಸಾಜ್ ಮಾಡಬೇಕು. ನೋಡಿ, ನೀರನ್ನು ಹಾಕಿ ಕ್ಲೀನಾಗಿ ಮಸಾಜ್ ಮಾಡಿ ತೊಳೆದುಬಿಟ್ರೆ ನೀವೇ ಶಾಕ್ ಆಗಿಬಿಡ್ತೀರ, ಅಷ್ಟು ಚೆನ್ನಾಗಿ. ಮೊದಲು ಕೈಗಳು ಹೇಗಿತ್ತು, ನಂತರ ನೋಡಿ ಎಷ್ಟು ಗ್ಲೋ ಬಂದಿದೆ, ಪಳ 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 ಅಂತ ಹೇಳಿ ಹೊಳೆಯುತ್ತೆ. ಸ್ಕಿನ್ ತುಂಬಾ ಕಾಂತಿಯುತವಾಗುತ್ತೆ. ನೀರನ್ನು ಹಾಕಿ ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ. ಸೊ ವಾಶ್ ಮಾಡಿದ ನಂತರ ರಿಸಲ್ಟ್ ನೋಡ್ತಿದ್ದೀರಲ್ಲ, ಮೊದಲು ಕೈಗಳು ಹೇಗಿತ್ತು, ಇವಾಗ ಯಾವ ಥರ ಆಗಿದೆ, ಎಷ್ಟು ಗ್ಲೋ ಬಂದಿದೆ ಅಂಥೇಳಿ. ಸೊ ವಾಶ್ ಮಾಡಿದ ತಕ್ಷಣ ಈ ಥರ ಗ್ಲೋ ಬಂದಿರುತ್ತೆ. ಬಟ್ ಆದರೆ ಒಂದು ಸ್ವಲ್ಪ ಹೊತ್ತು ಕ್ಲೀನಾಗಿ ಡ್ರೈ ಮಾಡಿದ ನಂತರ ಸ್ಕಿನ್ ಡ್ರೈ ಆಗಬಾರ್ದಲ್ವ, ಮತ್ತು ಈ ರಿಸಲ್ಟ್ ಹಾಗೆ ಇರಬೇಕಲ್ವ, ಅದೇ ಥರ ಇರಬೇಕು ಅಂದರೆ ಸೊ ಕಾಲುಗಳನ್ನೂ ಅಷ್ಟೇ, ನೀವು ಹಚ್ಚಿರ್ತೀರಲ್ಲ ಸಾಫ್ಟ್ ಸ್ಕ್ರಬ್ಬರ್ನ ತೊಗೊಂಡು ಕ್ಲೀನಾಗಿ ಮಸಾಜ್ ಮಾಡಿ, ಅಂದರೆ ನಿಧಾನಕ್ಕೆ ಉಜ್ಜಿಬಿಟ್ಟು ನಂತರ ನೀರಿಂದ ತೊಳಿಬೇಕಾಗತ್ತೆ. ತೊಳೆದು ಒಂದು ಬಟ್ಟೆಯಿಂದ ಕ್ಲೀನಾಗಿ ಒರೆಸಿ, ಆಗಲೇ ನಾನು ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ ಕ್ರೀಮ್ ಥರ ಸಿದ್ಧ ಮಾಡ್ಕೋಬೇಕು ಅಂತ ಹೇಳಿ ವ್ಯಾಸ್ಲಿನ್ ಮತ್ತು ಅಲೋವೆರಾ ಜೆಲ್ಲು, ಹಾಲು ಮತ್ತು ಫಿಟ್ಕರಿ ಇದನ್ನೆಲ್ಲ ಬಳಸಿ ತೋರಿಸಿದ್ನಲ್ಲ, ಆ ಕ್ರೀಮನ್ನು ಹಚ್ಚಿ ಹಾಗೆ ಬಿಡಬೇಕು. ಅಂದರೆ ಶಾಂಪೂನಿಂದ ಸಿದ್ಧ ಮಾಡ್ಕೊಂಡಿದ್ವಲ್ಲ ಅದನ್ನು ಹಚ್ಬಿಟ್ಟು ಹತ್ತು ನಿಮಿಷಗಳ ಕಾಲ ಹಾಗೆ ಬಿಟ್ಟು ಮಸಾಜ್ ಮಾಡಿ ಕ್ಲೀನಾಗಿ ತೊಳೆಯೋದು. ಅದಾದಮೇಲೆ ಈ ಒಂದು ಸ್ಟೆಪ್ಪನ್ನು ಫಾಲೋ ಮಾಡಬೇಕಾಗತ್ತೆ. ಇದನ್ನು ಹಚ್ಚಿದ ಮೇಲೆ ತಕ್ಷಣವೇ ತೊಳಿಬೇಕು ಅಂತೇನಿಲ್ಲ. ನೀವು ರಾತ್ರಿ ಹೊತ್ತು ಈ ಒಂದು ಕ್ರೀಮನ್ನು ಹಚ್ಚಿ ನೈಟ್ ಫುಲ್ ಹಾಗೆ ಬಿಟ್ಟು ನೆಕ್ಸ್ಟ್ ದಿನ ನೀವು ಸ್ನಾನನ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಕೈಯೆಲ್ಲ ಗ್ಲೋ ಬಂದಿರುತ್ತೆ ಅಂದರೆ ಫುಲ್ಲು ಎಷ್ಟೇ ಸುಕ್ಕು ಕಟ್ಟಿದ್ರು ಕಲೆ ಇದ್ದರೂ ಫುಲ್ ಯಂಗಾಗಿ ಕಾಣುತ್ತೆ, ಕೈಯಾಗಿರ್ಬೋದು ಪಾದಗಳಾಗಿರ್ಬೋದು. ಸೊ ಅದಕ್ಕೆ ಹೇಳಿದ್ದು ಅರವತ್ತು ವರ್ಷದವರಾದರೂ ಕೂಡ ಮೂವತ್ತು ವರ್ಷದವ್ರ ಥರ ತುಂಬ ಯಂಗಾಗಿ ಕಾಣುತ್ತೆ ಸ್ಕಿನ್ ಅಂತೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. Thank you all, ಧನ್ಯವಾದಗಳು.